ಬೇಕೇ ಬೇಕು. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಜೈಲಂತೆ ಜೈಲು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ, ರೈತರನ್ನು ಒತ್ತಡಪಿಸುವ ಸರ್ಕಾರಗಳಿಗೆ, ರೈತರನ್ನು ಒತ್ತಡಪಿಸುವ ಸರ್ಕಾರಗಳಿಗೆ.
1962ರಲ್ಲೇ ಇಂಡೀಕರಣ ಮಾಡಿ ಮತ್ತೆ 1992ರಲ್ಲೂ ಕೂಡ ಆಫೀಸಿ ಬದಲಾವಣೆ ಮಾಡುವಂಥದ್ದು ಇವತ್ತು ಅರಣ್ಯ ಇಲಾಖೆ ಎಸಿ ಅವರಿಗೆ ಒಂದು ಮನವಿ ಕೊಟ್ಟಿರೋ ಪ್ರಕಾರ ಇವತ್ತು ಎಸಿ ಅವರು ಎಲ್ಲ ರೈತರಿಗೂ ನೋಟಿಸ್ ಕೊಡ್ತಿದ್ದಾರೆ. ಯಾಕೆ ಅಂದ್ರೆ ಇಲ್ಲಿ ಭದ್ರಾವತಿ ತಾಲೂಕು ಇರ್ಬೋದು, shivamogga, ಸಾಗರ, ಹೊಸನಗರ, ಶಿಕಾರಿ.
ಬೇಕೇ ಬೇಕು. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಜೈಲಂತೆ ಜೈಲು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ, ರೈತರನ್ನು ಒತ್ತಡಪಿಸುವ ಸರ್ಕಾರಗಳಿಗೆ, ರೈತರನ್ನು ಒತ್ತಡಪಿಸುವ ಸರ್ಕಾರಗಳಿಗೆ.
1962ರಲ್ಲೇ ಇಂಡೀಕರಣ ಮಾಡಿ ಮತ್ತೆ 1992ರಲ್ಲೂ ಕೂಡ ಆಫೀಸಿ ಬದಲಾವಣೆ ಮಾಡುವಂಥದ್ದು ಇವತ್ತು ಅರಣ್ಯ ಇಲಾಖೆ ಎಸಿ ಅವರಿಗೆ ಒಂದು ಮನವಿ ಕೊಟ್ಟಿರೋ ಪ್ರಕಾರ ಇವತ್ತು ಎಸಿ ಅವರು ಎಲ್ಲ ರೈತರಿಗೂ ನೋಟಿಸ್ ಕೊಡ್ತಿದ್ದಾರೆ. ಯಾಕೆ ಅಂದ್ರೆ ಇಲ್ಲಿ ಭದ್ರಾವತಿ ತಾಲೂಕು ಇರ್ಬೋದು, shivamogga, ಸಾಗರ, ಹೊಸನಗರ, ಶಿಕಾರಿ.